ಕಾಡಲ್ಲಿ ಹಸು ಹುಡ್ಕೋಕೆ ಅಂತ ಹೋಗಿ ಹಂದಿಗಳು ಸಿಕ್ಕುದು. ಸ್ವಲ್ಪ ಮಿಸ್ ಆಗಿತ್ತು ಅಂತಂದ್ರೆ ಮೂರ್ ಜೀವ ತೆಗಿತೆ. ಹಬ್ಬದ ಫುಲ್ ಜೋಶಲ್ಲಿ ಟಮಟೆ ಹೊಡ್ಕೊಂಡು ಕುಣ್ಕೊಂಡ್ ಬರ್ತಿದ್ವಿ. ನಮ್ಗೆ ಕೊನೆಗೆ ನಮ್ಮ ಹುಡುಗ ತಲೆ ಮೇಲೆ ಕಾಯಿ ಹೊಡ್ಸ್ಕೊತೀನಿ ಅಂತ ಹೋಗಿ ತಲೆ ಓಪನ್ ಮಾಡ್ಕೊಂಡು ಹಬ್ಬದ ಎರಡನೇ ದಿನದಲ್ಲಿ ಪೂರ್ತಿ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ಇದೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ.
ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ನಾವು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋದು ಸೈಕಲ್ ಮೇಲೆ. ನಿನ್ನೆ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಲಾಸ್ಟ್ ಸಾರಿ ಲಾಸ್ಟ್ ವಿಡಿಯೋ ನೋಡಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಅದು ಕಂಟಿನ್ಯೂ ಆಗುತ್ತೆ, ಇನ್ನ ಮಜಾ ಇರುತ್ತೆ. ವಿಡಿಯೋ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಉದ್ರಾ ಉದ್ರಾ
ಚೆನ್ನಪ್ಪ ಚೆನ್ನಾಗಿ.
ಏ ಬ್ರೋ, ಏ ಏನ್ ಮಾಡ್ತಿದಾರಡ? ಹಾ ಏ ಸತ್ಕಿದಪ್ಪ ನಾಳ ಗಂಟ. ಏ ನಮ್ಮ ಅಕ್ಕನ ಬಿಡಕ್ಕೆ ಅವ್ರ ಊರಿಗೆ ಬಂದಿದ್ದೀನಿ, ಬಿಟ್ಬಿಟ್ಟು ಹೋಗ್ಬೇಕು ಇವಾಗ. ಇಲ್ಲಿ ನೋಡಿ ಯಾವ ಥರ ಇದೆ ಅಂತ ಮನೆ. ಯಾಕೋ ಮಾತಾಡೋಕೆ ಆಯ್ತಿಲ್ಲ ಗುರು, ಗಂಟಲೆಲ್ಲ ಫುಲ್ಲು ಕಫ ಕಟ್ಕೊಬಿಡೈತೆ, ಕೆಮ್ಮಲು ಒಂದು ನಾಲ್ಕೈದು ದಿನದಿಂದ ಮಾತಾಡೋದಕ್ಕೂ ಆಗ್ತಾಯಿಲ್ಲ. ಅಕ್ಕನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಗಾಡಿಗೆ ಈ ಥರ ರೋಡ್ಗಳು ಸಿಗ್ಬೇಕು ನೋಡಿಲಿ. ಈ ಥರ ರೋಡ್ ಸಿಕ್ಕಿದ್ರೆ ಯಾವ ಥರ ಬೇಕಾದ್ರೂ ಹೊಡ್ಕೊಂಡು ಹೋಗ್ಬೋದು ಆರಾಮಾಗಿ. ಇವತ್ತೇನು ಅಂತ ಪ್ರೋಗ್ರಾಮ್ಗಳೇನಿಲ್ಲ. ಸಾಯಂಕಾಲ ಹಬ್ಬದ ಪ್ರೋಗ್ರಾಮ್ ಇರೋದು ಸಾಯಂಕಾಲನೇ. ಇವಾಗ ಹೋಗಿ ಮಲ್ಕೋಬೇಕು, ಸಿಕ್ಕಾಪಟ್ಟೆ ಇದೇ ಬರ್ತೈತೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ತಿರ್ಗಾ ವಾಪಸ್ಸು ನೈಟ್ ಕೂಡ ನಿದ್ದೆಗೆಡ್ಬೇಕಾಗತ್ತೆ. ಅದಕ್ಕೋಸ್ಕರ ನೋಡೋದ ಬನ್ನಿ ಯಾವ ಥರ ಆಗತ್ತೆ ಬಸ್ಸು. ಇವಾಗ ನಾನು ತಲಕಾಡು ಕಾಡೊಳಗಡೆ ಇದ್ದೀನಿ. ಏನಕ್ಕಂತಂದರೆ ನಮ್ಮ ಹಸುಗಳನ್ನ ಈ ಕಡೆ ಇಟ್ಟಿದ್ದು ಮೇಯಿಸ್ಕೊಂಡು ಮೇಯೋದಕ್ಕೆ. ಎರಡರಿಂದ ಮೂರು ಹಸುಗಳು ಬಂದಿಲ್ಲ, ಒಂದು ಮೂರು ನಾಲ್ಕು ದಿನದಿಂದ ಬಂದಿಲ್ಲ ಹಸುಗಳು. ಅದನ್ನು ಹುಡುಕೊಂಡು ಕರ್ಕೊಂಡು ಹೋಗ್ಬೇಕು ಇವಾಗ. ನೋಡ್ಬೋದು ಕಾಡೊಳಗಡೆ ಇಲ್ಲಿ ಯಾರಿಲ್ಲ, ಫುಲ್ ಪ್ಲೈನ್ ಕಾಡು. ಈ ಕಾಡೊಳಗಡೆ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಕಿಲೋಮೀಟ್ರ್ ಹಸುಗಳು ಹೋಗಿರ್ತವೆ, ಹುಡುಕೊಂಡು ಹೋಗ್ಬೇಕು. ನನ್ನ ಜೊತೆ ಇನ್ನೂ ಇಬ್ಬರು ಬಂದಿದ್ದಾರೆ, ಇಬ್ಬರು ಅಲ್ಲಿ ಕಾಡೊಳಗಡೆ ಬರ್ತಾಯಿದ್ದಾರೆ. ನಾನು ಇಲ್ಲಿ ಸೈಡಲ್ಲಿ ನೋಡ್ಕೊಂಡು ಹೋಗ್ತಾಯಿದ್ದೀನಿ. ಸಿಕ್ತಾಗ ನೋಡೋದ ಎಲ್ಲಿರ್ತವೆ ಅಂತ ಹಸುಗಳು, ನೋಡ್ಕೊಂಡು ಇಟ್ಕೋಗೋದ ಬನ್ನಿ. ಹಸುಗಳು ಇಂಥ ಕಡೆನೇ ಇರ್ತವೆ ಅಂತ ಐಡಿಯಾ ಇಲ್ಲ, ಹುಡ್ಕೊಂಡು ಹೋಗ್ತಾ ಇರಬೇಕು. ಈ ಕಾಡು ಎಲ್ಲಿ ತನಕ ಕ್ಲೋಸ್ ಎಂಡಿದೆ ಅಲ್ಲಿ ತನಕ ಹುಡ್ಕೊಂಡು ಹೋಗ್ತಾ ಇರಬೇಕು. ಎಲ್ಲಿ ಸಿಗುತ್ತೆ ಅಲ್ಲಿ ಎಲ್ಲಿ ಸಿಗ್ತವೆ ಅಲ್ಲಿಂದ ಹಿಂದೆಗಡೆ ಕಟ್ಕೊಂಡು ಬರಬೇಕು. ಏನಿಲ್ಲ ಅಂದ್ರೆ ಒಂದು ಒಂದೂವರೆ ಕಿಲೋಮೀಟ್ರು ಹೊಳೆ ದಡದಲ್ಲೇ ಇದೆ. ಹೊಳೆ ದಡದಲ್ಲೇ ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ನೋಡಿ ಎಷ್ಟು ಹೋಯ್ತವೆ ಅಲ್ಲಿ. ಅಲ್ಲೂ ನಿಂತವೆ ನೋಡಿ ಅಲ್ಲಿ. ಅಲ್ಲಿ ಎಲ್ಲ ಪೂರ್ತಿ ಕಾಡಿ ಹಂದಿಗಳು. ಹಂದಿಗಳ ಜೊತೆ ಸಿಕ್ಕಾಪಟ್ಟೆ ಜಿಂಕೆ ಇದ್ದಾವೆ ಒಳಗಡೆ. ಅಲ್ಲಿ ಎಷ್ಟು ಹಂದಿಗಳು ಐತವೆ ಗೊತ್ತಾ? ಕೆಲವು ಹಸುಗಳು ಇಲ್ಲೇ ಇದ್ದಾವೆ. ಇದು ನಮ್ಮದೇನೆ, ಅದೂ ನಮ್ಮದೇನೆ. ಇನ್ನೊಂದು ಸ್ವಲ್ಪ ಹುಡ್ಕೊಂಡು ಹೋಗ್ಬೇಕು. ಹೆಚ್ಚು ಕಡಿಮೆ ಒಂದು ಒಂದೂವರೆ ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಸಿಗ್ತಾವೆ. ಇಲ್ಲೊಂದು ಸ್ವಲ್ಪ ಐತೆ, ಒಳಗಡೆ ಒಂದು ಸ್ವಲ್ಪ ಐತೆ, ಹೋಗಿ ಹಟ್ಕೊಂಬರ್ಬೇಕು ಇವಾಗ. ಎಲ್ಲ ಇಲ್ಲಿ ಮಲ್ಗಾವಲ್ಲ ಸರಿನಾ, ಹತ್ಕೊಂಡು ಹೋಗ್ಬೇಕು ಗುರು. ನೀರು ಹಾಯ್ಕೊಂಡು ಬಂದು. ಹೇ ಏಯ್ ಎದ್ಮೇಲೆ ಅಲ್ಲೆರಡು ಹಸುಗಳು ಬರ್ತಾವೆ. ನಮ್ಮ ತಾತ ಹೋಗಿತ್ತು ಆ ಕಡೆಗೆ ಹಿಡ್ಕೊಂಬರೋಕ್ಕೆ. ನನಗೆ ಗೊತ್ತಿರಲಿಲ್ಲ, ಹೊಂಟೋಗ್ಬಿಡ್ತಿದ್ದೆ. ಅವೆರಡು ಇವಾಗ ಆ ಕಡೆನೇ ಇರ್ತಿದ್ವು. ನಮ್ಮ ತಾತ ಹೋಗಿ ಹಿಡ್ಕೊ ಹ್ಞೂ ಅಲ್ಲಿ ನೋಡಿ, ಅಲ್ಲಿ ಕಾಣ್ತೈತಲ್ಲ ಅಲ್ಲಿ. ಜಸ್ಟ್ ಮಿಸ್ಸು ನೋಡಿ ಇಲ್ಲಿ ಅಕ್ಕಿ ಯಾವುದೋ ಮೊಟ್ಟೆ ಹಾಕೈತೆ. ನಾನಿಲ್ಲೇ ಹೆಜ್ಜೆ ಮಡಗಿದ್ದೀನಿ, ಜಸ್ಟ್ ಮಿಸ್ಸಲ್ಲಿ ಹೋಗ್ಬಿಡ್ತಿತ್ತು. ಮೂರು ಮೊಟ್ಟೆ ಇಕ್ಕೈತೆ. ಇದು ಯಾವುದಿದು ಮೊಟ್ಟೆ? ಯಾವುದ್ರದ್ದು ಯಾವುದ್ರದ್ದು ಬಿಡಿ, ಆಯ್ತಾಗಿರ್ಲಿ ಹಿಂಗೆ. ಹ್ಞೂ ಅಯ್ಯೋ ಅಯ್ಯೋ, ಇದು ಯಾವ್ದು ಗುರು ಮುಳ್ಳುಗುಂದಿ, ಹೋಗೋದಕ್ಕೆ ಜಾಗನೂ ಇಲ್ಲ. ನಮ್ಮ ಕಡೆ ಇಲ್ಲಲ್ಲ. ಇದನ್ನು ಅಂಟ್ಪಿಳ ಅಂತ ಕರಿತೀವಿ. ನೀವೇನಂತ ಕರಿತೀರ ಹೇಳಿ, ಕಮೆಂಟ್ ಮಾಡಿ. ನೋಡ್ಬೋದು ಇಲ್ಲಿ ಸುತ್ತ ಪೂರ್ತಿ ಮುಳ್ಳಿರುತ್ತೆ. ಅದೇನಿರುತ್ತೆ ಸುತ್ತ ಮುಳ್ಳು.
ಹಸು ಹೊಟ್ಕೊಂಡು ಬಂದ್ಮೇಲೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಬ್ಯಾನರ್ನ ರೆಡಿ ಮಾಡಿಸಿದ್ರು ಹುಡುಗರೆಲ್ಲ ಸೇರ್ಕೊಂಡು. ಅದನ್ನ ಫಿಕ್ಸ್ ಮಾಡ್ತಾ ಇದ್ದು. ವರ್ಷ ವರ್ಷ ಏನೇ ತಪ್ಪಿದ್ರು ಕೂಡ ಈ ಬ್ಯಾನರ್ನ ರೆಡಿ ಮಾಡ್ಸೋದು ತಪ್ಪಲ್ಲ. ಮತ್ತೆ ಮನೇಲಿ ಗಾಡಿಯಲ್ಲಿ ಅಂತ ಕೇಳಿದ್ರು ಅವಾಗ.
ಹಸು ಹೊಟ್ಕೊ ಬರೋಕೆ ಹೋಗಿದಾಗ ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದೀನಿ. ಗಾಡಿನ ಅಲ್ಲಿ ಹುಡುಕ್ತಾ ಇದ್ದೀನಿ ಮನೆ ಹತ್ರ. ನಮ್ಮಮ್ಮ ಉಗಿತೈತೆ ಅಲ್ಲಿ ಗಾಡಿ ಮೇಲೆ ಜ್ಞಾನ ಇಲ್ವಾ ಅಂತ ಅಂದ್ಬಿಟ್ಟು. ಎಳತ್ಕೋ ನೋಡಪ್ಪ, ಇವಾಗ ಸಾಯಂಕಾಲ ತಲೆ ಮೇಲೆ ಕಾಯಿ ಹೊಡೆಸ್ಕೊಳ್ಳೋಕೆ ಅಂತಂದರೆ ನಮ್ಮ ಬೀದಿ ಬಿಟ್ಟು ಬೇರೆ ಬೀದಿಗಳಲ್ಲಿ ನಮ್ಮ ದೇವ್ರಿದೆಯಲ್ಲ, ಅದ್ರದ್ದು ಮನೆಗಳ ಮನೆತನಗಳಿದ್ದಾವೆ, ಅಂದರೆ ಮನೆ ದೇವ್ರುಗಳಿದ್ದಾವೆ. ಅವ್ರ ಮನೆ ಹತ್ರ ಹೋಗಿ ತಲೆ ಮೇಲೆ ಕಾಯಿ ಹೊಡೆಸ್ಕೋಬೇಕು. ಇವಾಗ ಅಲ್ಲಿಗೆ ಹೋಗ್ತೀವಿ, ಡೈರೆಕ್ಟು ಅಲ್ಲೇ ಸಿಗ್ತೀನಿ ನಿಮಗೆ. ಮಸ್ತಾಗಿರುತ್ತೆ. ತಲೆ ಮೇಲೆ ಕಾಯಿ ಹೊಡಿತವೆ, ಕಾಯಿ ಹೊಡಿತೋ ತಲೆ ಹೊಡಿತೋ ಗ್ಯಾರಂಟಿ ಇರಲ್ಲ. ನೋಡಿ ವಿಡಿಯೋನ ಯಾವ ಥರ ಇರುತ್ತೆ ಅಂತ.
ಇಲ್ಲಿ ಹಾಲು ಅಭಿಷೇಕ ಆಗುತ್ತೆ.
ಹಾಂ
ಇಲ್ಲಿ ಬಂದ್ಬಿಟ್ಟು ಬ್ರಹ್ಮಾನಂದ ಓಂಕಾರ ಸಾಂಗ್ ಬರುತ್ತೆ.
ಹಾಂ
ಆ ಟೈಮಲ್ಲಿ ನಿಮ್ಮ ಕ್ಯಾಮ್ರಾ ಇಟ್ಕೊಂಡು ಇಲ್ಲಿ ವೀಡಿಯೋ ಮಾಡಬೇಕು.
ಹಾಂ ಹೌದಾ?
ಇಲ್ಲಿ ನಿಮ್ಮ ಗಾಡಿ ತಗೊಂಡು ಅಲ್ಲಿ ಇಲ್ಲಿ ಸುತ್ತಾಡೋದು ನಮ್ಗೆ ಇಷ್ಟ ಆಗಲ್ಲ. ಓಕೆ,
ಇವಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ಸಾ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬೀಳುತ್ತೆ ಯೂಟ್ಯೂಬ್ಗೆ ಹಾಕಿದ್ರೆ.
ಇಲ್ಲಿ ಹಾಲು ಅಭಿಷೇಕ ಆಗುತ್ತೆ. ಇದಕ್ಕೆ ಬೇಡ, ಬ್ಯಾಕ್ಗ್ರೌಂಡ್ಲಿ ಆ ಹೂವು ಅಂತ ಕಿರ್ತೀನಿ, ಕಾಪಿರೈಟ್ ಆಗಲ್ಲ.
ಹಾಂ ಹಾಂ ಓಕೆ, ನಮಗೆ ರೂಲ್ಸ್ ಗೊತ್ತು, ಗೊತ್ತಿದೆ ಗೊತ್ತಿದೆ.
ಅದು ರೂಲ್ಸ್ ಗೊತ್ತು ಅಲ್ಲ ನಿಮಗೆ ಅಲ್ವಾ? ಈಗ ಪ್ರೆಸೆಂಟಾಗಿ ನೀನು ಬಂದ್ಬಿಟ್ಟು ಯಾವ್ದಕ್ಕೆ ವೀಡಿಯೋನ ಹಾಕ್ಬಿಟ್ಟು ಅದಕ್ಕೆ ಎಕ್ಸ್ಟ್ರಾ ಸಾಂಗ್ ಹಾಕಿದ್ರೆ ಕಾಪಿರೈಟ್ಸ್ ಬೀಳುತ್ತೆ.
ಹಾಂ, ನೀರು ಹಾಕಲ್ದೆ ಕುಡಿದು ಬಿಟ್ಟಿದೆ ಹೇಳು.
ಇಲ್ಲ ಇಲ್ಲ, ನೀರು ಹಾಕೊಳ್ಳೋದ್ರೆ ನೀನು ಕುಡಿದೇ ಇದ್ರು ನಿಂಗೆ ರೂಲ್ಸ್ ಗೊತ್ತಿಲ್ಲ, ಅದು ನಂಗೆ ರೂಲ್ಸ್ ಗೊತ್ತು, ಸರಿನಾ?
ಅಲ್ಲ, ಈಗ ಮಾತಾಡ್ತಿದೆಯಲ್ಲ, ನೀರು ಹಾಕಲ್ದೆ ಏನಾರು ಕುಡಿದು ಗಿಡಿದು ಬಿಟ್ಟಿದೆಯಾ ಅಂತ.
ಹಾಂ, ಅದಕ್ಕೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಪ್ಲೇ ಆದರೆ ನಿಂಗೆ ಕಾಪಿರೈಟ್ಸ್ ಬೀಳಲ್ಲ.
ಹಾಂ ಹಾಂ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಪ್ಲೇ ಆದರೂ ಕಾಪಿರೈಟ್ ಬೀಳುತ್ತೆ ಬೀಳುತ್ತೆ ಬೀಳುತ್ತೆ.
ಅಲ್ಲಿ ಯಾವುದೋ ಒಂದು ವೀಡಿಯೋ ಬೀಳಲ್ಲ. ಹೆಂಗೆ ಬೀಳುತ್ತೆ? ನಿನ್ನ ಮಖ ಕಾಣಿಸ್ತಾ ಇರುತ್ತೆ. ನಾನು ಹೊಸ್ದಾಗಿ ಮಾಡಿದ್ದೀನಪ್ಪ.
ಮೊಕ ಸಾಂಗು ಮ್ಯೂಸಿಕ್ ಕಾಪಿರೈಟ್ ಬೀಳುತ್ತೆ.
ಅದು ಯಾವನಾರ ಕಾಪಿ ರೈಟು ಅಂತ ಹಾಕ್ಬಿಟ್ರೆ ಕೇಸ್ನ ಜಯಿಸ್ಕೊ ಬರ್ತೀನಿ ನಾನು ಅದರಲ್ಲಿ.
ಹಾಂ, ಇದೇ ಮಾತು.
ಹ್ಞೂ, ಇದೇ ಮಾತು.
ಸರಿ ಕಗುರು, ಆಯಿತು.
ಅಯ್ಯೋ ನಮಗೆಲ್ಲ ಹಾಂ ಹಾಂ, ಆದರೆ ಈ ಕಂತ್ರಿ ಮಾತುಗಳಂತೂ ಮಿಸ್ ಆಗಲ್ಲ, ಬಂದೇ ಬರ್ತಾವ.
ಸೊ ಏನೇ ಮಿಸ್ ಆದ್ರೂ ಇದು ಮಾತ್ರ ಮಿಸ್ ಆಗಲ್ಲ ನೋಡಿ. ಅದು ಶಬರಿಮಲೆ, ಅದು ಶಬರಿಮಲೆಗೆ ಹಾಕಿದ್ದು, ಮತ್ತು ಇದು ಇವಾಗ ಹಾಕಿರೋದು.
ಅದನ್ನೂ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್. ಹಾಂ, ವಾಯ್ಸ್ ಕಟ್ಟಾದ್ರೆ ಮಾತ್ರ ಸರಿಯಾಗಿರ್ತವೆ ಮಾತುಗಳು.
ಇವನ್ ಜೊತೆ ಕಾಪಿರೈಟ್ ಬಗ್ಗೆ ಡಿಸ್ಕಷನ್ ಮಾಡ್ಬಿಟ್ಟು ಹೋಗ್ತಿದ್ದಂಗೆ ನಮ್ಮ ಹುಡುಗರದು ಬರ್ಡೇ ಆಯ್ತು.
ಆಮೇಲೆ.
ಅದನ್ನ ಸೆಲೆಬ್ರೇಟ್ ಮಾಡ್ಬಿಟ್ಟು ನಾವು ಡೈರೆಕ್ಟ್ ಆಗಿ ಹೋಗಿದ್ದೇನೆ ತಲೆ ಮೇಲೆ ಕಾಯಿ ಹೊಡ್ಸ್ಕೊಳಕ್ಕೆ. ಅಂತಂದ್ರೆ ಮನೆ ಮನೆಗೆ ಹೋಗಿ ಪೂಜೆ ಮಾಡಿಸ್ಬೇಕು. ಇಲ್ಲಿ ಮನೆಗೊಬ್ರು ಅಂತ ಪ್ರತಿಯೊಬ್ಬರನ್ನು ಕೂಡ ಅಸೆಂಬ್ಲಿ ಇರ್ಬೇಕು. ಅದಕ್ಕೆ ಎಲ್ಲರನ್ನು ಕೂಡ ಒಬ್ಬೊಬ್ಬರಾಗಿ ಹೆಸರು ಕರಿತಾ ಇದ್ದಾರೆ.
ಅವ ಪುಟ್ರಂಗ ಇಲ್ಲಿ ಬಾ, ಕೆಸ್ತೂರು ರಾಮ, ಕೆಸ್ತೂರು ರಾಮ, ಹೋಯ್ತೂರು ಕೆಸ್ತೂರು ರಾಮ, ಕೆಸ್ತೂರು ರಾಮ. ಪುಟ್ರಂಗ. ಹಬ್ಬ ಎಲ್ಲ ಮುಗೀತಿದಂಗೆ ನಾಳೆ ಫುಲ್ ಮರಿ ಊಟ, ಅದಕ್ಕೆ ಎಲ್ಲ ಇವಾಗಲೇ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಹೋಗಿ ತಲೆ ಮೇಲೆಲ್ಲ ಕಾಯಿ ಹೊಡ್ಸ್ಕೋಬೇಕು. ಕಾಯಿ ಹೊಡೆಯುತ್ತಾ ತಲೆ ಹೊಡೆಯುತ್ತಾ ಗ್ಯಾರಂಟಿ ಇರಲ್ಲ. ಹೋಗಿ ನೋಡೋದ ಬನ್ನಿ. ಈಗ ತಾನೇ ಹೋದ್ ಮಲ್ಲಪ್ಪ, ಈಗ ತಾನೇ ಹೋದ್ ಮಲ್ಲಪ್ಪ.
ಇಲ್ಲಿ ಬಂದ್ಮೇಲೆ ಪ್ರತಿಯೊಂದ್ ಮನೆಗೆ ಹೋಗಿ ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸಾದ್ಮೇಲೆ ಹುಡುಗರು ಒಬ್ಬೊಬ್ಬರಾಗಿ ತಲೆ ಮೇಲೆ ಕಾಯಿ ಹೊಡ್ಸ್ಕೊಳಕ್ಕೆ ಅಂತ ಕುಂತ್ಕೊಂಡ್ರು. ಕುಂತ್ಕೊಂಡ್ಮೇಲೆ.
ವಾಯ್ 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 ವಾಯ್.
ತಲೆ ಹೋಗೈತೆ ಒಂದು.
ಕುಲದಲ್ಲಿ ಹೊಸ್ದಾಗ್ ತಮಟೆ ತಂದಿದ್ದಾರೆ ಅಂತ ಹುಡುಗರೆಲ್ಲ ಸೇರ್ಕೊಂಡು ಬಡ್ದಿದ್ದೆ ಬಡ್ದಿದ್ದು, ಎಂಜಾಯ್ ಮಾಡಿದ್ದೆ ಮಾಡಿದ್ದು.
ಇಲ್ಲೊಂದ್ ಕಾಯಿ ಹೊಡೆಯಕ್ ಹೋದು, ಇಲ್ಲೊಂದ್ ತಲೆ ಓಪನ್. ಎಲ್ಲ ಮುಗೀತು, ಇವಾಗ ಎಲ್ಲ ಮನೆ ಕಡೆ ಹೋಗೋದು.
ಅಲ್ಲಿ ಪ್ರತಿಯೊಂದು ಮನೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮು ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಬಂದು ಮಲ್ಕೊಂಡವನು ವಾಪಸ್ಸು ಎರಡು ಗಂಟೆಗೆ ಎದ್ದು ಹೇಳ್ದೆ. ಯಾಕಂತಂದ್ರೆ ಮಧ್ಯರಾತ್ರಿ ಕೇಲ್ ತಗೊಬರ್ಬೇಕು ಅಂದ್ರೆ ಮಾರಮ್ಮಂದು ದೇವ್ರು ತಗೊಬರ್ತಾರೆ ಮಧ್ಯರಾತ್ರಿಲಿ, ಅಲ್ಲಿಗೆ ಹೋಗ್ಬೇಕಾಗಿತ್ತು.
ಟೈಮು ಈಗ ಎರಡು ಗಂಟೆ ಐದು ನಿಮಿಷ. ಇವಾಗ ಒಂದು ದೇವ್ರ ತರೋದಕ್ಕೆ ಬಂದಿದ್ದೀವಿ. ಇವಾಗ ಮಾರಮ್ಮನ ದೇವ್ರದ್ದು ತಗೊಂಡೋಗಕ್ಕೆ ಬಂದಿದ್ದೀವಿ. ಇವಾಗ ಹಿಂದೆ.